ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಎಲ್ರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನೀವು ಈ ವರ್ಷ ಏನೇನು ಅಂದ್ಕೊಂಡಿದ್ದೀರಾ ಅವೆಲ್ಲನೂ ಕೂಡ ಆಗಲಿ. ಆ್ಯಂಡ್ ಈ ವ್ಲಾಗ್ನ ವಿಶೇಷತೆ ಏನಂದರೆ ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ನಮ್ಮ ಲಕ್ಷ್ಮಿ ಏನು ಮಾಡ್ತಿದ್ದಾಳೆ ಅಂತ ನೋಡೋಣ ಬನ್ನಿ. ನಮ್ಮ ಲಕ್ಷ್ಮಿನ ನಾವು ಟ್ಯಾಂಕ್ ಒಳಗಡೆ ಬಿಟ್ಟಿದ್ದೀವಿ. ಸೊ ಗೈಸ್, ಇವಾಗ ಮನೆಯಲ್ಲಿ ಸ್ವಲ್ಪ ಮನೆಯೆಲ್ಲ ಒರೆಸ್ಬೇಕು ಆ್ಯಂಡ್ ಕಸ ಗುಡಿಸಿ ಎಲ್ಲ ಮಾಡೋಣ ಬನ್ನಿ.
ಇಲ್ಲಿ ನಮ್ಮಮ್ಮ ಹಾಗೆ ನಮ್ಮಪ್ಪ ಬಾಗಿಲಿಗೆ ತೋರಣ ಕಟ್ತಾ ಇದ್ದಾರೆ. ಇಲ್ಲಿ ಹಾಗೆ ದೇವ್ರ ಮನೆಯಲ್ಲಿ ಎಲ್ಲ ತೋರಣ ಕಟ್ಟಿ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು.
ಬೇವು ಬೆಲ್ಲ ತಿಂದು ಒಳ್ಳೆ ಮಾತು.
ಏನೇ, ಇನ್ನೊಂದ್ಸತಿ ಹೇಳ.
ಫಸ್ಟ್ ನೀವು ಕರೆಕ್ಟ್ ಮಾತಾಡು.
ಇನ್ನೊಂದ್ಸತಿ ಹೇಳ.
ಬೇವು ಬೆಲ್ಲ ತಿಂದು ಒಳ್ಳೆ ಮಾತು.
ನೀವು ಫಸ್ಟ್ ಕರೆಕ್ಟ್.
ಇವತ್ತೆಲ್ಲ ಒಳ್ಳೆ ಮಾತಾಡ ಮಾತಾಡ.
ಯುಗಾದಿ ಹಬ್ಬದ ಶುಭಾಶಯ.
ಇನ್ನೊಂದ್ಸತಿ ಹೇಳ.
ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಹಾ, ಎಲ್ಲರಿಗೂ ಶುಭಾಶಯಗಳು. ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲ ಚೆನ್ನಾಗಿದೆ. ವರ್ಷ ಪೂರ್ತಿ ಒಳ್ಳೆ ಮಾತಾಡಿ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸುಮ್ಮನೆ ಇರ್ತಾರೆ. ಹಲೋ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಫ್ರೆಂಡ್ಸ್?
ಇಲ್ಲ.
ಇದ್ದಾರೆ ಲಕ್ಷ್ಮೀ ಫೋಟೋಗೆ. ಓ, ಬಜರಂಗಿ ಬಾಯ್ಸ್.
ಫೋಟೋ ತಗೋ ಐಶು.
ಎದೊಳಿ, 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 ಎದೊಳಿ.
ನಮ್ಮಮ್ಮ ಹಾಗೆ ನಮ್ಮಪ್ಪ ಪೂಜೆ ಮಾಡಿದ್ರು ದೇವ್ರಿಗೆ. ಹಾಗೆ ದೇವರು ವರ ಕೂಡ ಕೊಟ್ಟರು. ನಮ್ಮನೇಲಿ ಇವತ್ತು ಈ ರೀತಿ ರೆಡಿ ಮಾಡಿದ್ದೀವಿ, ದೇವ್ರಿಗೆ ಅಲಂಕಾರ ಈ ರೀತಿ ಮಾಡಿದ್ದೀವಿ. ಹಾಗೆ ನಮ್ಮ ಅಪ್ಪ ಅಮ್ಮ ಬೇವು ಬೆಲ್ಲನ ತೊಗೊಂಡ್ರು. ತೊಗೊಂಡಿದ್ದಾದ ನಂತರ ನಮ್ಮ ಲಕ್ಷ್ಮಿಗೆ ಸ್ನಾನ ಮಾಡ್ಸೋಣ ಅಂತ ಹೇಳಿ ನಮ್ಮ ಲಕ್ಷ್ಮಿನ ಆಚೆ ಕರ್ಕೊಂಡ್ವಿ. ಅವಳಿಗೆ ಆಟ ಆಡಬೇಕು ಬರೀ. ಕೊನೆಗೂ ನಮ್ಮ ಲಕ್ಷ್ಮಿಗೆ ಸ್ನಾನ ಮಾಡಿಸಿದ್ದಾಯಿತು. ಸ್ನಾನ ಮಾಡಿಸಾದ್ಮೇಲೆ ಇಲ್ಲಿ ನಮ್ಮಮ್ಮ ಅರ್ಶಿನ ಕುಂಕುಮನೆಲ್ಲ ಇಟ್ಟು ಅವಳಿಗೆ ಪೂಜೆ ಮಾಡಬೇಕಂತ ಅವಳಿಗೆ ಪ್ರಿಪೇರ್ ಮಾಡ್ತಾಯಿದ್ರು. ಅವಳಿಗೆ ಬಿಟ್ಬಿಡಬೇಕು ಆಟ ಆಡೋಕ್ಕೆ, ಹಿಡ್ಕೊಂಡ್ರೆ ಅವಳಿಗೆ ಆಗಲ್ಲ. ಆಮೇಲೆ ನಮ್ಮಮ್ಮ ಅವಳನ್ನ ದೇವ್ರ ಮನೇಲಿ ಬಿಟ್ಟು ಒಂದು ಹೂವನ ಇಟ್ಟು ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡಾದಮೇಲೆ ಅವಳನ್ನ ಬಿಟ್ಬಿಟ್ಟಿದ್ರು ಸ್ವಲ್ಪ ಆಟ ಆಡೋಕ್ಕೆ ಅಂತ. ನಮ್ಮಮ್ಮ ಲಕ್ಷ್ಮಿಗೆ ಬೆಲ್ಲ ತಿನ್ನಿಸ್ತಾಯಿದ್ರು, ಆದರೆ ಅವಳು ತಿಂತಾಯಿರಲಿಲ್ಲ, ಓಡೋಗ್ತಾಯಿದ್ಲು ಬರೀ. ಅವಳಿಗೆ ಆಟ ಆಡಬೇಕಷ್ಟೆ. ಆಮೇಲೆ ನಮ್ಮಮ್ಮಂದೆಲ್ಲ ಪೂಜೆ ಇವಳ್ದೆಲ್ಲ ಮುಗ್ದಾದ್ಮೇಲೆ ಅವಳನ್ನ ಆಟಾಡೋಕೆ ಬಿಟ್ಟು ನಮ್ಮಮ್ಮ ಅಡುಗೆ ಮಾಡೋಕ್ಕಂತ ಹೋದರು. ಇಲ್ಲಿ ನಮ್ಮಮ್ಮ ಒಬ್ಬಟ್ಕಂತ ರೆಡಿ ಮಾಡ್ಕೋತಾಯಿದ್ರು.
ಪ್ರಿಯಾಂಕಾ, ಹಾಯ್ ಹಾಯ್.
ಅಡುಗೆ ಎಲ್ಲ ರೆಡಿ ಆಗಿದೆ, ಹಪ್ಪಳ.
ಅಡುಗೆ ಇಲ್ಲಿ ರೆಡಿ ಆಗ್ತಿದೆ. ಫೈನಲಿ ಆಗಿದೆ, ಸ್ವಲ್ಪ ಆಗ್ಬೇಕಿನ್ನು. ನಮ್ಮ ಲಕ್ಷ್ಮಿ ಇಲ್ಲಿದ್ದಾಳೆ. ಇಲ್ಲಿ ಹೀಗೆ ಪ್ರಿಯಾಂಕರವರು ರೆಡಿ ಆಗಿದ್ದಾಳೆ.
ನಮ್ಮಮ್ಮ ಎಲ್ಲ ಅಡುಗೆನೂ ಮುಗಿಸಿದ್ರು. ಲಾಸ್ಟಲ್ಲಿ ಒಬ್ಬಟ್ಟೊಂದಿತ್ತು, ಬಾಕಿ ಇತ್ತಷ್ಟೇ. ಹಾಗಾಗಿ ಇಲ್ಲಿ ಒಬ್ಬಟ್ಟು ಪ್ರಿಪ್ರೇಷನ್ ನಡೀತಾ ಇದೆ. ಎಲ್ಲ ಮುಗೀತು ಆಲ್ಮೋಸ್ಟ್, ಇದು ಒಬ್ಬಟ್ಟು ಒಂದೇ ಇರೋದು. ಹಾಗಾಗಿ ನಮ್ಮಮ್ಮ ಈಗ ಒಬ್ಬಟ್ಟು ಮಾಡ್ತಾಯಿದ್ದಾರೆ ಇಲ್ಲಿ.
ಪ್ರಿಯಾ,
ಎಲ್ಲ ಅಡುಗೆ ರೆಡಿ.
ನೀನೇ ಮಾಡಿದ್ದಲ್ಲ?
ಫೈನಲಿ ನಮ್ಮ ಮನೇಲಿ ಎಲ್ಲ ಅಡುಗೆ ಮುಗೀತು. ಸ್ವಲ್ಪ ಥರ ಥರ ವೆರೈಟಿ ಮಾಡಿದ್ವಿ. ಚೆನ್ನಾಗಿತ್ತು ಕೂಡ ಟೇಸ್ಟ್ ಕೂಡ. ನಾವು ತಿನ್ನೋಕ್ಕೂ ಮುಂಚೆ ದೇವರಿಗೆ ಎಡೆ ಇಟ್ಟು ಆನಂತರ ನಾವು ಊಟನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ.
ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಆಮೇಲೆ ಅಪ್ಪ ಕಲ್ಲಂಗಡಿ ತಂದಿದ್ದರು ಅಂತ ಅಂದ್ಬಿಟ್ಟು ಕಲ್ಲಂಗಡಿ ಕೊಯ್ಕೊಂಡು ತಿಂತಾಯಿದ್ವಿ. ಕಲ್ಲಂಗಡಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಸಂಜೆ ನಾನು ಪೂಜೆ ಮಾಡೋಣ ದೇವ್ರಿಗೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋಕ್ಕೆ ರೆಡಿಯಾದೆ. ರೆಡಿಯಾಗಿ ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾನು ಹಾಗೆ ನನ್ನ ತಂಗಿ ಸ್ವಲ್ಪ ರೀಲ್ಸ್ ಮಾಡೋಣ ಅಂತೇಳಿ ರೀಲ್ಸು ಕೂಡ ಮಾಡಿ ಮುಗಿಸಿದ್ವಿ.
ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ವರ್ಷ ಪೂರ್ತಿನೂ ಅಂತ ಹೇಳ್ತಾ ಹರಸ್ತೀನಿ ಎಲ್ಲರಿಗೂ. ಸೇಮ್ ನಾನು ಕೂಡ ಇದೇ ಹೇಳ್ತೀನಿ. ಓಕೆ, ಇವಾಗ ಮುಂದಿನ ಕೆಲಸ ಏನು ಅಂತ ನೋಡೋಣ. ಸೊ ನಮ್ಮ ಮನೇಲಿ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ.
ಸಂಜೆ ಆಗಿತ್ತು ಅಂತ ಹೇಳ್ಬಿಟ್ಟು ಅಮ್ಮ ಪಕೋಡ ಮಾಡೋಣ ಅಂತ ಹೇಳಿದ್ರು. ಈ ರೆಸಿಪಿನ ಇಲ್ಲಿ ತಿಳಿಸ್ಕೊಂಡು ಕೊಡ್ತೀನಿ. ಈ ರೆಸಿಪಿ ಮಾಡೋದಕ್ಕೆ ಫಸ್ಟು ನಾವು ಸಣ್ಣದಾಗಿ ಈರುಳ್ಳಿನ ಹೆಚ್ಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಖಾರ ಎರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ ನಂತರ ಸ್ವಲ್ಪ ಕಡಲೆ ಹಿಟ್ಟನ್ನು ಜರಡಿ ಇಟ್ಕೊಂಡು ಅದನ್ನು ಮಿಕ್ಸ್ ಮಾಡಿ ನಾವು ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ತೊಗೊಂಡಿರ್ತೀರ ಅಷ್ಟಕ್ಕೆ ಕಲಸಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡಿದ ನಂತರ ಎಣ್ಣೆಗೆ ಹಾಕಿ ಫ್ರೈ ಮಾಡಬೇಕಾಗತ್ತೆ. ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಆಮೇಲೆ ಅದೇ ಎಣ್ಣೆಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಮೇಲೆ ಹಾಕ್ಕೊಂಡ್ರೆ ಫುಲ್ ಕ್ರಿಸ್ಪಿಯಾದ ಪಕೋಡ ರೆಡಿ ಆಗುತ್ತೆ. ಅದನ್ನು ಮಾಡಿದ ನಂತರ ನಾವು ಅಪ್ಪಂಗೆ ಟೇಸ್ಟಿಗೆ ಅಂತ ಕೊಟ್ವಿ. ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ.
ವಾವ್, ಸೂಪರ್ ಇದೆ ಕಣೆ ಗಾಯ್ಸ್, ಸೂಪರ್ ಆಗಿದೆ. ಹಿಂಗೆ ಮಾಡ್ಕೊಂಡಿದ್ದಾರೆ.
ಈ ವಿಡಿಯೋ ತುಂಬಾ ಲೇಟಾಗಿ ಬಂದಿದೆ. ಸೊ ಕಾರಣ ಏನಂದರೆ, ನಾವು ಯುಗಾದಿ ಆಗಿದ್ದ ಮಾರನೇ ದಿನವೇ ನಾವು ದೇವಸ್ಥಾನಕ್ಕೆಲ್ಲ ಹೊರಟ್ಬಿಟ್ವಿ. ಸೊ ಅದರಿಂದ ಬರೋದೆಲ್ಲ 3 ದಿನ 4 ದಿನ ಆಗೋಯಿತು. ಅದರಿಂದ ಈ ವಿಡಿಯೋನ ನಾವು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀವಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವ್ಲಾಗ್ ಯಾವುದೇ ಮಾಡಿದ್ರು ನಾವು ಬೇಗನೆ ಅಪ್ಲೋಡ್ ಮಾಡ್ತೀವಿ. ಸೊ ಎಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಆ್ಯಂಡ್ ನಮ್ಮನ್ನು ಕೂಡ ಸಪೋರ್ಟ್ ಮಾಡಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.